ಈ ದಿನ ಆ, ಶ್ರೀಮತಿ ಪದ್ಮಾವತಿ ಗಂಡ ವೆಂಕಟೇಶ್ ಕಟ್ಟಿಮನಿ, ವಡಗೇರ ತಾಲೂಕು, ನಾಯಕಲ್ ಗ್ರಾಮ, ಯಾದಗಿರಿ ಜಿಲ್ಲೆ. ಇವರು ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮಾನ್ಯ ಪ್ರಧಾನಮಂತ್ರಿಗಳು ಆ, ಇವರು ಆ, ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಇಡೀ ಕರ್ನಾಟಕಾದ್ಯಂತ ಮಹಿಳೆಯರಿಗೆ ಒಂದು ಅವಕಾಶ ಕೊಡಬೇಕೆಂಬ ನಿಟ್ಟಿನಲ್ಲಿ ನೀತಿ ಆಯೋಗ ಮತ್ತು ಯಾದಗಿರಿ ಜಿಲ್ಲಾಡಳಿತ ಪರವಾಗಿ ಅವರನ್ನು ಆಯ್ಕೆ ಮಾಡಿದ್ದಾರೆ, ಜಿಲ್ಲಾಡಳಿತ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ಆ, ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಅವರು ನಾಳೆ ವಿಮಾನದ ಮೂಲಕ ಪ್ರಯಾಣವನ್ನು ಬೆಳೆಸ್ತಿದ್ದಾರೆ. ಹೀಗಾಗಿ ಯಾದಗಿರಿ ಗೆಳೆಯರ ಬಳಗ ಪರವಾಗಿ ಅವರಿಗೆ ನಾವು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಅವರ ಪ್ರಯಾಣ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಅಲ್ಲಿ ಭಾಗವಹಿ ಭಾಗವಹಿಸಲು ಅವಕಾಶ ನೀಡಿದಂಥ ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಇಲ್ಲಿ ಇಡೀ ಜಿಲ್ಲಾಡಳಿತಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವರ ಒಂದು ಪ್ರಯಾಣ ಸುಖಕರವಾಗಲಿ ಅಂತೇಳಿ ಆ, ಇಲ್ಲಿ ನಮ್ಮ ಯಾದಗಿರಿ ಗೆಳೆಯರ ಪರವಾಗಿ ಆ, ವಿರೂಪಾಕ್ಷಯ್ಯ ಸ್ವಾಮಿಗಳು, ಅವಿನಾಶ್ ಕಣಮಸ್ಕರ್ ಅವರು, ಆಂಜನೇಯ ಕನಕಂಪುಟ್ರು ಮತ್ತು ಕಮ ಕಮರುದ್ದೀನ್, ಭಾರತ ಸೇವಾದಳ ಕಮರುದ್ದೀನ್ ಸರ್ ಅವರು, ರಂಗನಾಥ್ ಎಸ್ ಪಲ್ಯ ದೇವದುರ್ಗ, ಲಕ್ಷ್ಮಣ್ ರೆಡ್ಡಿ ಅವರು, ನಾನೇಗೌಡ ಅವರು, ಜೈರುದ್ದೀನ್ ಅವರು, ಸುಮಾರು ಜನ ಇಡೀ ಒಂದು ಯಾದಗಿರಿ ಗೆಳ ಯಾದಗಿರಿ ಗೆಳೆಯರು ಬರೋದು ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ನಾವೆಲ್ಲರೂ ಸೇರಿ ಇವತ್ತು ಶುಭ ಹಾರೈಸ್ತಾ ಇದ್ದೀವಿ. ಇವರ ಪ್ರಯಾಣ ಸುಖಕರವಾಗಲಿ ಅಂತೇಳಿ ಅಲ್ಲಿ ಒಂದು ಅವಕಾಶ ಕೊಟ್ಟಿರುವ ಸಲುವಾಗಿ ನಮಗೆಲ್ಲರೂ ತುಂಬ ಖುಷಿ ಕೊಟ್ಟಿದೆ. ಇಡೀ ನಮ್ಮ ಯಾದಗಿರಿ ಜಿಲ್ಲೆಯಿಂದ ಪ್ರತಿನಿಧಿಸ್ತಿದ್ದಾರೆ, ನಮಗೆಲ್ಲ ಸಂತೋಷ ಅಂತ ವಿಷಯ. ಮತ್ತೊಮ್ಮೆ ನಾವು ಅವರಿಗೆ ವಿಮಾನದ ಮೂಲಕ ಹೋಗುವಂಥ ಒಂದು ಅವಕಾಶ ಬಂದಿದೆ. ಇಡೀ ಆ, ನಮ್ಮ ಒಂದು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇಲ್ಲಿ ಒಂದನೇ ನಾವು ಆ, ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ, ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಅವರು ಮತ್ತೊಮ್ಮೆ ಪ್ರಯಾಣವನ್ನು ಸುಖಕರವಾಗಲಿ ಅಂತೇಳಿ ನಾವು ಹಾರೈಸುತ್ತೇವೆ. ಶ್ರೀಮತಿ ಪದ್ಮಾವತಿ ಗಂಡ ವೆಂಕಟೇಶ್ ಕಟ್ಟಿಮನಿ ಇವರು ನಾಯ್ಕಲ್ ಗ್ರಾಮದವರು. ಇವರು ಯಶ್- ವಡಗೇರ ತಾಲೂಕು, ಯಾದಗಿರಿ ಜಿಲ್ಲೆಯದವರಾಗಿರುವುದರಿಂದ ಇಲ್ಲಿ ಮಾನ್ಯ ಪ್ರಧಾನಮಂತ್ರಿಯವರ ಸ್ವಾತಂತ್ರ್ಯೋತ್ಸವ ದಿನ ದಿನಾಚರಣೆ ಅಂಗವಾಗಿ ನವದೆಹಲಿಯಲ್ಲಿ ನಡೆಯುವ ಕೆಂಪುಕೋಟೆಯಲ್ಲಿ ನಡೆಯುವ ಆ ಒಂದು ಆ, ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಅವರು ಭಾಗವಹಿಸಲಿಕ್ಕೆ ಜಿಲ್ಲಾ ಆಡಳಿತದಿಂದ ಆಯ್ಕೆಯಾಗಿದ್ದಾರೆ. ಯಾದಗಿರಿ ಜಿಲ್ಲೆಯಿಂದ ಇವರು ಮಾತ್ರ ಆಯ್ಕೆಯಾಗಿದ್ದಾರೆ. ಜಿಲ್ಲಾ ಆಡಳಿತದವರಿಗೆ ನಾವು ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಅದೇ ರೀತಿಯಾಗಿ ಇಡೀ ನಮ್ಮ ಯಾದಗಿರಿ ಗೆಳೆಯರ ಬಳಗದವರು ಎಲ್ಲರೂ ಈಗಾಗಲೇ ಹೆಸರು ಹೇಳಿರುವ ಹಾಗೆ ಅವರೆಲ್ಲರೂ ನಾವು ಶುಭ ಹಾರೈಸುತ್ತೇವೆ, ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಅವರ ಪ್ರಯಾಣ ಸುಖಕರವಾಗಲಿ ಅಂತೇಳಿ ಮತ್ತೊಮ್ಮೆ ನಾವು ಅವರಲ್ಲಿ ಮನವಿ ಮಾಡಿಕೊಳ್ತೇವೆ. Thank you.
ಬಾ ಮೈಕಲ್ ಬಾ.
ಸತೀಶ್, ಹಾಂ, ಬಾ.
ಬರ್ರಿ ಬರ್ರಿ ಆಂಜನೇಯ ಸರ್.
ಹಾರ ಹಾಕಮ್ ನಿಂದ್ರಲ್ಲಿ.
ಹೇಳ್ತಾರೆ ಬರ್ರಿ, ಎಲ್ಲರೂ ಫೋಟೋ ಬರ್ರಿ ಬರ್ರಿ ಬರ್ರಿ.
ಹಾರ ಹಾಕ್ಯಾರ.
ಹಾರ.
ಹಾ.
ಬರ್ರಿ ಸರ್.
ಬರ್ಲಾರ್ದಷ್ಟ ಆಯ್ತು ಅಜ್ಜಿ.
ಕೊಡ್ರಿ ಸರ್, ಕೊಡ್ರಿ
ಇಲ್ಲಿ ಕೊಡ್ರಿ ಎದ್ದಿಂದ್ರಿ ಸರ್, ಎದ್ದಿಂದ್ರಿ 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 ಎದ್ದಿಂದ್ರಿ
ಇರ್ಲಿ ಇರ್ಲಿ, ಆ ಕಡೆ ನೋಡ್ರಿ, ಆ ಕಡೆ ನೋಡ್ರಿ. ಹಾ, ನೀ ನೋಡ್ರಿ.
ಬರ್ರಿ ಸರ್.
ಕೊಡ್ರಿ.
ಹಿಡ್ಕರ.
ಇಲ್ಲ ಇಲ್ಲ ಇಲ್ಲ.
ರಂಗನಾಥ್ ಸರ್, ನೀವು ಬರ್ತಾ ಇಲ್ಲ.
ವಿಡಿಯೋ ಫೋಟೋ ರೀ.
ಹಾಂ ರೀ.
ನೀ ಬಾಕಮ್ಮ.
ಫೋಟೋ ಬರ್ಲತ್ತಲ್ರಿ?
ಹಾಂ ಹಾಂ.